ನಮಸ್ಕಾರ, Vedic Harmonyಗೆ ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥ ಒಂದು ಮಂತ್ರ, ವಾರಾಹಿ ತಾಯಿಗೆ ಸಂಬಂಧಪಟ್ಟಂಥ ಒಂದು ಮಂತ್ರ ಇವತ್ತು ನಾನು ನಿಮಗೆ ತಿಳಿಸ್ಕೊಡ್ತಿರುವಂಥದ್ದು. ಇದು ನಾನು ಹೇಳಿದ ಹಾಗೆ ಮನೆಗೆ ಸಂಬಂಧಪಟ್ಟಿದ್ದು. ಅಂದರೆ ನಿಮಗೆ ಮನೆ ಪರ್ಚೇಸ್ ಮಾಡೋಕ್ಕಿರ್ಬೋದು, ಇಲ್ಲ ನಿಮಗೆ ಲ್ಯಾಂಡ್ ತಗೊಳ್ಳೋಕ್ಕಿರ್ಬೋದು, ಯಾವುದಾದ್ರೂ ಒಂದು ರೀತಿಯಲ್ಲಿ ತೊಂದರೆ ಆಗ್ತಿದ್ರೆ, ಇಲ್ಲಾಂದರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಬ್ಲಾಕೇಜ್ ಆಗ್ತಿದ್ರೆ, ಇಲ್ಲ ನಿಮಗೆ ಲ್ಯಾಂಡ್ ರಿಲೇಟೆಡ್ ಏನಾದರೂ ಇಶ್ಯೂ ಇರ್ಬೋದು, ಕೇಸ್ ನಡೀತಿರುವಂಥದ್ದು ಇರಬಹುದು, ಇಲ್ಲ ಯಾವುದಾದ್ರೂ ಒಂದು ರೀತಿಯಲ್ಲಿ ನೀವು ಮನೆ ತಗೋಬೇಕು ಇಲ್ಲ ಲ್ಯಾಂಡ್ ತಗೋಬೇಕು ಅನ್ನುವಂಥ ಸಂದರ್ಭದಲ್ಲಿ ಅಡಚಣೆಗಳಾಗುವಂಥ ಒಂದು ಪರಿಸ್ಥಿತಿ ಕ್ರಿಯೇಟ್ ಆಗ್ತಿದ್ರೆ ಈ ಒಂದು ಮಂತ್ರ ಹಾಗೆ ಇದರ ಪ್ರೊಸೀಜರ್ ಏನಿದೆ ಇದು ತುಂಬ ಶಕ್ತಿಶಾಲಿ ಅಂತಲೇ ಹೇಳ್ಬೋದು. ತಾಯಿ ವಾರಾಹಿಗೆ ಸಂಬಂಧಪಟ್ಟಿದ್ದು. ವಾರಾಹಿ ಅಂತ ಹೇಳಬೇಕಾದ್ರೇ ನಮಗೆ ಫಸ್ಟು ನೆನಪಿಗೆ ಬರೋವಂಥದ್ದೇ ಲ್ಯಾಂಡ್ ರಿಲೇಟೆಡು, ಇಲ್ಲ ಏನಾದರೂ ಕೇಸು, ಲ್ಯಾಂಡ್ ಕೇಸ್ ಆ ಥರದ್ದೆಲ್ಲ ಇದ್ದಾಗ ಸಾಲ್ವ್ ಆಗದೇ ಇದ್ದಂಥ ಕೇಸುಗಳನ್ನು ಕೂಡ ತಾಯಿ ಸುಲಭವಾಗಿ ಅದನ್ನೆಲ್ಲ ಸಾಲ್ವ್ ಮಾಡಿ ಕೊಡ್ತಾರೆ. ಅಷ್ಟು ಶಕ್ತಿಶಾಲಿಯಾದಂಥ ತಾಯಿ ವಾರಾಹಿ ತಾಯಿ. ಎಷ್ಟೋ ಜನಕ್ಕೆ ಗೊತ್ತಿದೆ, ಕೆಲವರಿಗೆ ಗೊತ್ತಿಲ್ಲ. ನಮ್ಮ ಕಲಿಯುಗದ ದೇವತೆ ಅಂತಲೇ ಹೇಳ್ಬೋದು. ವಾರಾಹಿ ಅಂತ ಬಂದಾಗ ಕೆಲವರು ವರಾಹ ಮೂರ್ತಿ ಕೂಡ ಇದೆ, ವರಾಹ ಮೂರ್ತಿ ಅಂತ ಅದ್ರ ಟೆಂಪಲ್ ಕೂಡ ಇದೆ. ಅದು ಆ ಒಂದು ವರ್ಷನ್ ನಾನು ಹೇಳ್ತಾ ಇಲ್ಲ. ವಾರಾಹಿ ತಾಯಿ ಹೆಣ್ಣು ದೇವರು, ಇವರು ಸಪ್ತ ಮಾತೆಯರಲ್ಲಿ ಐದನೆಯವರಾಗಿರ್ತಾರೆ. ಹಾಗಾಗಿ ಇವರಿಗೆ ಪಂಚಮಿ ದಿನ ತುಂಬ ವಿಶೇಷವಾದಂಥ ದಿನ ಅಂತಲೇ ಹೇಳ್ಬೋದು. ಹಾಗೆ ಹುಣ್ಣಿಮೆ ಅಮಾವಾಸ್ಯೆ ದಿನ ಅಲ್ಲ, ವಿಶೇಷವಾದಂಥ ಪೂಜೆ ಕೂಡ ತಾಯಿಗೆ ನೆರವೇರುತ್ತೆ. ಇನ್ನು ನಾನು ಹೇಳಿದ ಹಾಗೆ ಮನೆ ರಿಲೇಟೆಡ್ ಆ ರೀತಿ ಎಲ್ಲ ಇಶ್ಯೂಸ್ ಇದ್ದರೆ ಯಾವ ರೀತಿ ಈ ಒಂದು ಮಂತ್ರವನ್ನು ನೀವು ಯೂಸ್ ಮಾಡಬೇಕು ಅನ್ನುವಂಥದ್ದನ್ನು ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ ನಿಮಗೆ. ಎಂಡ್ವರೆಗೂ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮ್ಗೆ ಯಾವುದೇ ರೀತಿಯಾದಂಥ ಡೌಟ್ ಬರೋದಿಲ್ಲ. ಇಲ್ಲಾಂದರೆ ಎಲ್ಲಾದರೂ ನೀವು ಸ್ಕಿಪ್ ಮಾಡಿದಾಗ ಆ ರೀತಿ ಏನಿದೆ, ನೀವು ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋಂಥದ್ದೆಲ್ಲ ಸ್ಕಿಪ್ ಆದಾಗ ಏನಾಗುತ್ತೆ, ನಿಮಗೆ ಕರೆಕ್ಟಾಗಿ ಅರ್ಥ ಆಗೋದಿಲ್ಲ. ಅದಕ್ಕೆ ಒನ್ ಟೈಮ್ ಆದರೂ ಕರೆಕ್ಟಾಗಿ ವಿಡಿಯೋ ಎಂಡ್ವರೆಗೂ ಚೆಕ್ ಮಾಡಿ. ಹಾಗೆ ಈ ವಿಡಿಯೋ ನಿಮ್ಮವರೆಗೂ ತಲುಪಿದ್ದೇ ಆಗಿದ್ದಲ್ಲಿ ಓಂ ವಾರಾಹಿ ನಮಃ ಅಂತ ಕಮೆಂಟಲ್ಲಿ ತಿಳಿಸಿ. ಒಂದು ಸರಿ ವಾರಾಹಿ ತಾಯಿಯನ್ನು ನೆನೆಸ್ಕೊಳ್ಳೋದಿರ್ಬೋದು, ಅವರ ಹೆಸರನ್ನು ಬರೆಯುವಂಥದ್ದಿರ್ಬೋದು, ಈ ರೀತಿ ಮಾಡೋದು ನಿಮಗೆ ತುಂಬ ಒಳ್ಳೆಯ ಒಂದು ರಿಸಲ್ಟ್ ತಂದುಕೊಡುತ್ತೆ. ತಾಯಿ ನಿಮ್ಮ ಜೊತೆಯೇ ಇರ್ತಾರೆ. ಹಾಗಾಗಿ ಈ ಒಂದು ವಿಡಿಯೋಗೆ ಹೋಗೋಣ. ಮೊದಲನೇದಾಗಿ ಮಂತ್ರ ನಾನು ಆಲ್ರೆಡಿ ಸ್ಕ್ರೀನ್ ಮೇಲೆ ನಿಮಗೆ ಕೊಟ್ಟಿದ್ದೀನಿ ಯಾವ ಮಂತ್ರ ಅಂತ. ಇದು ಒಂದು ಸಿಂಪಲ್ ಆಗಿರೋ ಮಂತ್ರ ಕೂಡ ಇದು. ಯಾಕೆಂದರೆ ಕೆಲವೊಂದು ಮಂತ್ರಗಳನ್ನು ನಾವು ಡೈರೆಕ್ಟಾಗಿ ಹೇಳೋದಕ್ಕಾಗೋದಿಲ್ಲ, ಅದಕ್ಕೆ ಅದರದ್ದೇ ಆಗಿರುವಂಥ ಪ್ರೊಸೀಜರ್ಗಳಿರುತ್ತೆ. ಇಲ್ಲ ನಮ್ಮ ಗುರುಗಳಿಂದ ನಾವು ಅದನ್ನು ಹೇಳಿಸ್ಕೊಂಡು ಕಲಿಯುವಂಥ ಒಂದು ಪ್ರೊಸೀಜರ್ ಕೂಡ ಇದೆ ಇದರಲ್ಲಿ. ಎಷ್ಟು ಜನಕ್ಕೆ ಗೊತ್ತಿಲ್ಲ, ಹಾಗಾಗಿ ಅದನ್ನು ನಾವು ಹೇಳ್ಕೊಡೋದು ಕೂಡ ಇಲ್ಲ. ಕೆಲವೊಂದು ಮಂತ್ರಗಳು ಅಂದರೆ ಸುಲಭವಾದಂಥ ಮಂತ್ರಗಳು, ಯಾರು ಬೇಕಾದರೂ ಹೇಳ್ಬೋದಾದಂಥ ಮಂತ್ರಗಳನ್ನಷ್ಟೇ ನಾವು ಹೇಳೋಕ್ಕಾಗೋದು. ಹಾಗಾಗಿ ಅದರಲ್ಲಿ ಒಂದು ಮಂತ್ರ ಕೂಡ ಇದು. ಮಂತ್ರ ಈ ರೀತಿ ಇದೆ: ಓಂ ಐಂ ಹ್ರೀಂ ಶ್ರೀಂ ವಾರಾಹಿ ದೇವ್ಯೈ ನಮಃ. ಇದು ಹೇಳಬೇಕಾದ್ರೆ ಸ್ಪಷ್ಟವಾಗಿ ಕ್ಲಿಯರಾಗಿ ಹೇಳಿ, ಯಾಕೆಂದರೆ ಸ್ಪೀಡಾಗಿ ಹೇಳೋಕ್ಕೋದಾಗ ಕೆಲವೊಂದು ಉಚ್ಚಾರಣೆಗಳು ರಾಂಗ್ ಆಗಿ ಬರುತ್ತೆ. ಆ ರೀತಿ ಬರೋ ಹಾಗಿಲ್ಲ ಮಂತ್ರ ನಾವು ಹೇಳುವಂಥ ಸಮಯದಲ್ಲಿ. ಹಾಗಾಗಿ ಪ್ರತಿಯೊಬ್ಬರು ಹೇಳ್ಬೋದು, ಹೀಗೆ ಹೇಳಬೇಕಾ ಹಾಗೆ ಹೇಳಬೇಕಾ ಅನ್ನುವಂಥದ್ದೇನೂ ಇಲ್ಲ, ಯಾರು ಬೇಕಾದರೂ ಹೇಳ್ಬೋದು. ಆದರೆ ನಾವು ಸ್ವಲ್ಪ ಬಿಡಿಸಿ ಹೇಳಿದಾಗ ಏನಾಗುತ್ತೆ, ಅದು ಕ್ಲಿಯರಾಗಿ ಪ್ರೊನೌನ್ಸ್ ಆಗುತ್ತೆ. ಹಾಗಾಗಿ ಅದನ್ನು ನೀವು ನೋಡಿಕೊಂಡು ಕರೆಕ್ಟಾಗಿ ಇಲ್ಲ ಬರೆದಿಟ್ಕೊಳ್ಳಿ, ಇಲ್ಲ ಸ್ಕ್ರೀನ್ಶಾಟ್ ತೊಗೊಂಡಾದ್ರೂ ನೀವು ಇದನ್ನು ಹೇಳ್ಕೋಬೋದಾಗಿದೆ. ಇನ್ನು ನೀವು ಇದನ್ನು ಯಾವ ರೀತಿ ಮಾಡಬೇಕು ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಾವು ಯಾವ ದಿನ ಇದನ್ನು ನೀವು ಸ್ಟಾರ್ಟ್ ಮಾಡಬೇಕು ಅನ್ನೋದನ್ನು ನೋಡೋಣ. ಸ್ಟಾರ್ಟ್ ಮಾಡುವಂಥ ದಿನ ನೀವು ಪಂಚಮಿ ದಿನ ಸ್ಟಾರ್ಟ್ ಮಾಡ್ಬೋದು. ತಿಂಗಳಿಗೆ 2 ಸಾರಿ ಪಂಚಮಿ ಬರುತ್ತೆ. ನೀವು ಕ್ಯಾಲೆಂಡ್ರಲ್ಲಿ ಚೆಕ್ ಮಾಡಿ ನೋಟ್ ಮಾಡಿ ಇಟ್ಕೊಂಡು ಸ್ಟಾರ್ಟ್ ಮಾಡ್ಬೋದು. ಇದು ಬರೀ ಸ್ಟಾರ್ಟ್ ಮಾಡುವಂಥ ದಿನ ಅಷ್ಟೇ ನಾನು ಹೇಳ್ತಿರುವಂಥದ್ದು. ನೀವು ಸ್ಟಾರ್ಟ್ ಆದಮೇಲೆ ಪ್ರತಿದಿನ ನೀವು ಕಂಟಿನ್ಯೂ ಮಾಡ್ಕೊಂಡು ಹೋಗಬೇಕು. ಇದು ಪಂಚಮಿ ದಿನ ಆದರೂ ನೀವು ಸ್ಟಾರ್ಟ್ ಮಾಡಿಕೊಂಡು ಮಾಡ್ಕೋಬೋದು. ಇಲ್ಲ ಅಂದರೆ ನೀವು ಶುಕ್ರವಾರದ ದಿನ ತುಂಬ ಶ್ರೇಷ್ಠವಾದ ದಿನ, ಅವತ್ತು ಕೂಡ ನೀವು ಈ ಒಂದು ಮಂತ್ರ ಏನಿದೆ ಇದನ್ನು ನೀವು ಸ್ಟಾರ್ಟ್ ಮಾಡ್ಕೋಬೋದು. ಹಾಗೆ ಹುಣ್ಣಿಮೆ ದಿನ ಅಂದರೆ ಫುಲ್ ಮೂನ್ ಡೇ ಏನಿದೆ ಆವತ್ತು ಕೂಡ ನೀವು ಇದನ್ನು ಸ್ಟಾರ್ಟ್ ಮಾಡ್ಕೋಬೋದು. ಆದರೆ ಪಂಚಮಿ ಇಲ್ಲ ಶುಕ್ರವಾರ ಸ್ಟಾರ್ಟ್ ಮಾಡೋದು ತುಂಬ ಉತ್ತಮ ಅಂತ ನಾನು ಹೇಳ್ತೀನಿ. ಅಮಾವಾಸ್ಯೆ ದಿನ ಯಾವುದೇ ಕಾರಣಕ್ಕೂ ಇದನ್ನು ಶುರು ಮಾಡ್ದಿರಂಗೆ ನೋಡ್ಕೊಳ್ಳಿ. ಅದು ನೆಗೆಟಿವ್ ಸೈಡಿಗೆ ಹೊಟ್ಟೋಗುತ್ತೆ. ಪಾಸಿಟಿವ್ ಆಗಿರುವಂಥ 3 ದಿನಗಳು ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ 3 ದಿನದಲ್ಲಿ ಯಾವುದಾದ್ರೂ ಒಂದು ದಿನ ನೀವು ಸ್ಟಾರ್ಟ್ ಮಾಡ್ಬೋದು. ಸ್ಟಾರ್ಟ್ ಮಾಡಿದ ನಂತರ ನಿಮಗೆ 3 ಆಪ್ಷನ್ ಇದೆ ಎಷ್ಟು ದಿನ ಮಾಡಬೇಕು ಅನ್ನುವಂಥದ್ದು. 11 ದಿನ ನೀವು ಮಾಡ್ಬೋದು, 21 ದಿನ ಮಾಡ್ಬೋದು, ಹಾಗೆ 48 ದಿನ ಕೂಡ ನೀವು ಇದನ್ನು ಮಾಡ್ಬೋದು. 11 ದಿನ ನೀವು ಮಿನಿಮಮ್ ಮಾಡಲೇಬೇಕು, ಆದ್ರೇ ಒಂದು ಸಣ್ಣ ರೀತಿಯ ರಿಸಲ್ಟ್ ಆದರೂ ನಿಮಗೆ ಸಿಗುತ್ತೆ. ಆದರೆ ಸ್ವಲ್ಪ ಪವರ್ಫುಲ್ ಆಗಿರುವಂಥ ರಿಸಲ್ಟ್ ನಿಮಗೆ ಬೇಕು ಅಂದರೆ 21 ಡೇಸ್ ನೀವು ಮಾಡೋದು ಉತ್ತಮ. 48 ಡೇಸ್ ಅಂತ ಬಂದಾಗ ಮಂಡಲ, ಹಾಗಾಗಿ ಅದು ಅಂದರೆ ಎಕ್ಸ್ಟ್ರೀಮ್ ಲೆವೆಲ್, ಅಂದರೆ ನನಗೆ ಮನೆ ತಗೊಳ್ಳೇಬೇಕು, ಇಲ್ಲ ನಿಮ್ಮದು ದೊಡ್ಡ ದೊಡ್ಡ ವಿಷಯಗಳಿರುತ್ತೆ, ಅಂದರೆ ದೊಡ್ಡದಾಗಿರುವಂಥ ಮೇಜರ್ ಇಶ್ಯೂಸ್ ಆ ಥರ ಎಲ್ಲ ಇದ್ದಾಗ ಒಂದು ಮಂಡಲ ಮಾಡೋದಂದರೆ 48 ಡೇಸ್ ಮಾಡುವಂಥದ್ದು ತುಂಬ ಉತ್ತಮ ಅಂತ ಹೇಳ್ಬೋದು.
ರಿಸಲ್ಟು ಕೂಡ ನಿಮಗೆ ಅಷ್ಟೇ ಕ್ಲಾರಿಟಿಯಲ್ಲಿ ನಿಮಗೆ ರಿಸಲ್ಟ್ ಸಿಗುತ್ತೆ. ಹಾಗಾಗಿ ತುಂಬ ನಂಬಿಕೆ ಇಟ್ಟು ಈ ಒಂದು ಪೂಜೆ ನೀವು ಮಾಡಬೇಕಾಗತ್ತೆ. ತಾಯಿಯ ಮೇಲೆ ನಿಮ್ಮ ಭಾರ ನೀವು ಹಾಕಬೇಕಾದ್ರೆ ತಾಯಿಯನ್ನು ನಂಬಬೇಕಾಗತ್ತೆ. ಒಂದು ಸಾರಿ ತಾಯಿಯನ್ನು ನಂಬಿ ನೋಡಿ, ನಿಮ್ಮ ಜೊತೆಲೇ ಇರ್ತಾರೆ. ನಿಮಗೆ ಅದು ರಿಯಲೈಸ್ ಆಗುತ್ತೆ. ನೀವು ನಂಬಿ ಪೂಜೆ ಮಾಡೋಕ್ಕೆ ಸ್ಟಾರ್ಟ್ ಆದಮೇಲೆ ಆಟೋಮೆಟಿಕ್ಕಾಗಿ ನಿಮಗೆ ಆ ಒಂದು ವೈಬ್ರೇಷನ್ ಏನಿದೆ, ಪವರ್ಫುಲ್ ಆಗಿರುವಂಥ ವೈಬ್ರೇಷನ್ ಏನಿದೆ, ಅದು ನಿಮಗೆ ರಿಯಲೈಸ್ ಆಗೋಕ್ಕೆ ಸ್ಟಾರ್ಟ್ ಆಗುತ್ತೆ. ಅಷ್ಟು ಶಕ್ತಿ ಇರುವಂಥ ತಾಯಿ. ಕೆಲವರು ಈ ಪೂಜೆಗಳು, ವಾರಾಹಿ ತಾಯಿ ಪೂಜೆ ಅಂದಾಗ ಕೆಲವೊಂದು ಸಾರಿ ಹೆದರ್ಕೋತಾರೆ, ಅಯ್ಯೋ ನಾವು ಮಾಡ್ಬೋದಾ, ಈ ರೀತಿ ಮಾಡಿದರೆ ಇನ್ಯಾವುದಾದ್ರೂ ಥರ ಆಗುತ್ತಾ, ಆ ರೀತಿಯೆಲ್ಲ ಏನೂ ಇಲ್ಲ. ತಾಯಿ ಪೂಜೆ ಯಾರು ಬೇಕಾದರೂ ಮಾಡ್ಬೋದು. ಭಯ ಯಾವಾಗ ಬರುತ್ತೆ? ನಮ್ಮಲ್ಲಿ ಭಕ್ತಿ ಇಲ್ಲದೆ ಇರುವಂಥ ಸಮಯದಲ್ಲಿ ನಮಗೆ ಭಯ ಬರುತ್ತೆ. ಇಲ್ಲಾಂದರೆ ನಾವು ಭಯ ಪಡುವಂಥ ಅವಶ್ಯಕತೆಯೇ ಇಲ್ಲ. ತಾಯಿ ಮಗು ಇದ್ದಂಗೆ ನಾವು ಅಷ್ಟು ತಾಯಿಯನ್ನು ಬೇಡ್ಕೊಂಡಾಗ ತಾಯಿ ನಮ್ಮ ಜೊತೆ ಬಂದೇ ಬರ್ತಾರೆ. ಅಷ್ಟು ನಂಬಿಕೆ ನಿಮ್ಮಲ್ಲಿದ್ದರೆ ಸಾಕು. ನೀವೇನು ಅಂದ್ಕೊಂಡು ಈ ವಿಡಿಯೋ ನೋಡ್ತಿದ್ದೀರಾ ಅದು ನಿಮಗೆ ನೆರವೇರುತ್ತೆ, ಅದಂತೂ ಖಂಡಿತ. ಇನ್ನು ನಾನು ಹೇಳ್ದಾಗೆ ದಿನ ನಿಮಗೆ ಸ್ಟಾರ್ಟ್ ಮಾಡೋ ದಿನ ಗೊತ್ತಾಯಿತು, ಹಾಗೆ ಎಷ್ಟು ದಿನ ಮಾಡಬೇಕು ಅನ್ನೋಂಥದ್ದು ಗೊತ್ತಾಯಿತು. ಹೀಗೆ ಇನ್ನು ತುಂಬ ಶುದ್ಧಿಯಿಂದ ಮಾಡಬೇಕಾಗಿರೋಂಥ ಒಂದು ಪೂಜೆ ಇದು. ಹಾಗಾಗಿ ಬೆಳಗ್ಗೆ ಎದ್ದು ನಿಮಗೆ ಪೀರಿಯಡ್ಸು ಆ ಥರ ಎಲ್ಲ ಅಂದರೆ 48 ಡೇಸ್ ಮಾಡ್ತೀನಿ ಅಂದಾಗ ಪೀರಿಯಡ್ಸ್ ಬರುವಂಥ ಸಮಯದಲ್ಲಿ ಸ್ಟಾಪ್ ಮಾಡಿ. ಅದೊಂದು ಎಷ್ಟು ದಿನಕ್ಕೆ ನೀವು ಮೇಂಟೈನ್ ಮಾಡ್ತೀರಾ, 5 ಡೇಸಾ 7 ಡೇಸಾ, ಎಷ್ಟು ದಿನಕ್ಕೆ ನೀವು ಪೂಜೆ ಮಾಡಲ್ಲ ಅಷ್ಟು ದಿನ ನೀವು ಮಾಡೋಕ್ಕೆ ಹೋಗಬೇಡಿ. ಇದು ನಿಮ್ಮ ನಂಬಿಕೆ ಮೇಲೆ. ಎಷ್ಟು ದಿನ ನೀವು, ಕೆಲವರು 5 ಡೇಸ್ ಆದಮೇಲೆ ಪೂಜೆ ಮಾಡ್ತಾರೆ, ಕೆಲವರು 7 ಡೇಸ್ ಆದಮೇಲೆ ಮಾಡ್ತಾರೆ, ಕೆಲವರು 9 ಡೇಸ್ ಆದಮೇಲೆ ಮಾಡ್ತಾರೆ. ಸೊ ನೀವು ಯಾವತ್ತಿಂದ ಪೂಜೆ ಸ್ಟಾರ್ಟ್ ಮಾಡ್ತೀರಾ ಮತ್ತು ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೋದು, ಯಾವುದೇ ತೊಂದರೆ ಇಲ್ಲ. ಇನ್ನು <clears throat> ಗಂಡಸರಾದರೆ ಕಂಟಿನ್ಯೂಸ್ ಆಗಿ 48 ಡೇಸ್ ಸಿಗುತ್ತೆ, ಅದನ್ನು ಮಿಸ್ ಮಾಡ್ದಿರ ಮಾಡೋದು ತುಂಬ ಒಳ್ಳೆಯದು ಅಂತ ಹೇಳ್ತೀನಿ. ಮನೇಲಿ ಹೆಣ್ಣು ಮಕ್ಕಳಾದರೂ ಮಾಡ್ಬೋದು, ಗಂಡು ಮಕ್ಕಳಾದರೂ ಮಾಡ್ಕೋಬೋದು. ತುಂಬ ಎಫೆಕ್ಟ್ ಇರೋದ್ರಿಂದ ಯಾರು ಮಾಡಿದ್ರು ಅಂದರೆ ತಾಯಿ ಹೆಣ್ಣು ಮಕ್ಕಳು ಬೇರೆ ಗಂಡು ಮಕ್ಕಳು ಬೇರೆ ಅಂತೆಲ್ಲ ಮಾಡಿಲ್ಲ. ಹೆಣ್ಮಕ್ಳು ಸ್ವಲ್ಪ ಭಕ್ತಿ ಜಾಸ್ತಿ ಇರುತ್ತೆ ಅವರಿಗೆ. ಗಂಡು ಮಕ್ಳಿಗೆ ಏನು ಅಂದರೆ ಅವ್ರಿಗೆ ಟೈಮ್ ಸಾಕಾಗಲ್ಲ ಕೆಲಸಕ್ಕೆಲ್ಲ ಹೋಗಿ. ಆದರೂ ಎಷ್ಟೋ ಜನ ನಾನು ನೋಡಿದ್ದೀನಿ ತುಂಬ ಭಕ್ತಿಯಿಂದ ದೀಪ ಹಚ್ಚೋದಿರ್ಬೋದು, ದೇವಸ್ಥಾನಕ್ಕೆ ಬಂದು ದೀಪ ಹಚ್ಚೋದಿರ್ಬೋದು, ಈ ರೀತಿಯಾದಂಥ ಮಾಡೋವಂಥ ಎಷ್ಟೋ ಜನ ನಾನು ನೋಡಿದ್ದೀನಿ. ಹಾಗಾಗಿ ಇದನ್ನು ಯಾರು ಬೇಕಾದ್ರೂ ಮಾಡ್ಬೋದು, ಹೆಣ್ಮಕ್ಳಾದರೂ ಮಾಡ್ಬೋದು, ಗಂಡು ಮಕ್ಕಳಾದ್ರೂ ಮಾಡ್ಬೋದು. ಇನ್ನು ನೀವು ಬೆಳಗ್ಗೆ ಎದ್ದು, ಇದು ಒಂದು 10 o'clock ಒಳಗಡೆ ಬೆಳಗ್ಗೆನೇ ಮಾಡಬೇಕಾಗುತ್ತೆ. 10 o'clock ಒಳಗಡೆ ಅಂದರೆ ಬೆಳಗ್ಗೆ ಸ್ನಾನ ಮಾಡಿ ಶುದ್ಧಿಯಾಗಿ ಭಕ್ತಿಯಿಂದ ದೇವರ ಮುಂದೆ ವಾರಾಹಿ ತಾಯಿ ಫೋಟೋ ಇದ್ದರೆ ವಾರಾಹಿ ತಾಯಿ ಫೋಟೋ ಇಡ್ಬೋದು, ಇಲ್ಲಾಂದರೆ ಒಂದು ಮಣ್ಣಿನ ದೀಪ ತಾಯಿಗೆ ಅಂತಲೇ ನೀವು ಸಪ್ರೇಟಾಗಿ ಇಡಿ. ಚಿಕ್ಕದೊಂದು ದೀಪ ಇಟ್ರೂ ಸಾಕು, 10 ರೂಪಾಯಿದೊಂದು ದೀಪ ತೊಗೊಂಡು ಬಂದಿಟ್ರೂ ಸಾಕು. ನಮ್ಮ ಶಕ್ತಿಗೆ ಆಗುವಷ್ಟು ಖರ್ಚು ಮಾಡಿ ಮಾಡಿದರೆ ಸಾಕು, ತಾಯಿ ಅಷ್ಟರಲ್ಲೇ ತೃಪ್ತಳಾಗ್ತಾಳೆ. ಒಂದು ಮಣ್ಣಿನ ದೀಪ ತೊಗೊಂಡು ಬಂದು ಅದನ್ನು ನೀಟಾಗಿ ವಾಶ್ ಮಾಡಿ ಅದಕ್ಕೆ ಅರಿಶಿನ ಕುಂಕುಮ ಇಟ್ಟು, ತುಪ್ಪ ಇದ್ದರೆ ತುಪ್ಪದ ದೀಪ ಹಚ್ಚಿ, ಇಲ್ಲಾಂದರೆ ಮಾಮೂಲಿ ನಿಮ್ಮ ಕೈಯಲ್ಲಿ ಯಾವ ಎಣ್ಣೆ ಇದೆ ಅದನ್ನು ಹಾಕಿ ಒಂದು ದೀಪ ಹಚ್ಚಿ. ಒಂದು ದೀಪ ಹಚ್ಚೋಕ್ಕೆ ತುಪ್ಪ ಏನು ಅಷ್ಟೊಂದು ಬೇಕಾಗಿರಲ್ಲ, ಆದ್ರೂ ನಿಮ್ಮ ಕೈಯಲ್ಲಿ ಆದರೆ ತುಪ್ಪದ ದೀಪ ಹಚ್ಚಿ ತುಂಬ ಒಳ್ಳೆಯದು ಅಂತ ನಾನು ಹೇಳ್ತೀನಿ. ದೀಪ ಹಚ್ಚಿ ದೇವ್ರ ಹತ್ರ, ದೇವ್ರ ಮುಂದೆ ನಾನು ಹೇಳಿದಾಗೆ ಈ ಮಂತ್ರ ಏನಿದೆ ಆ ಮಂತ್ರವನ್ನು ನೀವು 108 ಟೈಮ್ಸ್ ಹೇಳಬೇಕಾಗತ್ತೆ. ಅದು ತುಂಬ ಇಂಪಾರ್ಟೆಂಟು. 108 ಸಾರಿ ಕೌಂಟ್ ಮಾಡಿ ಹೇಳಿ, ಮಣಿ ಇಟ್ಕೊಳ್ಳಿ, ಹಾಗಾಗಿ ಮಿಸ್ಟೇಕ್ ಆಗಲ್ಲ. 108 ಟೈಮ್ಸ್ ಕರೆಕ್ಟಾಗಿ ನೀವು ಕೌಂಟ್ ಮಾಡ್ಕೊಂಡು ಹೇಳ್ಬೋದು. ಇಲ್ಲಾಂದರೆ ಈಗ ಮೊಬೈಲಲ್ಲೇ ಆಪ್ಷನ್ಸ್ ಬರ್ತಿದೆ, ನೀವು ಎಷ್ಟು ಸರಿ ಹೇಳ್ತೀರಾ ಅನ್ನೋಂಥ ಆ್ಯಪ್ಗಳೆಲ್ಲ ಇದೆ. ಸೊ ಅದನ್ನೇ ನಾನು ಡೌನ್ಲೋಡ್ ಮಾಡ್ಕೊಂಡು ಮಾಡೋಂಗಿದ್ರೆ ಆ ರೀತಿ ಆದರೂ ಮಾಡ್ಬೋದು. ಇಲ್ಲ ನೀವು ಬೇರೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಹೂವನೋ ಆ ಥರ ಏನಾದರೂ ಇಟ್ಕೊಂಡು ಮಾಡ್ತೀನಿ ಅಂದರೆ ನೀವು ಆ ರೀತಿ ಆದರೂ ಮಾಡ್ಬೋದು. ದೇವರಿಗೆ ಪ್ರಿಯವಾದಂಥ ಹೂವು ಯೆಲ್ಲೋ ಕಲರ್ ಇಲ್ಲ ರೆಡ್ ಕಲರ್ ಹೂವು ದೇವರಿಗೆ ತುಂಬ ಪ್ರಿಯವಾದದ್ದು. ಹಾಗೆ ನೈವೇದ್ಯಕ್ಕೆ ನೀವು ಸಿಹಿಗೆಣಸು ಇಡೋಕ್ಕಾಗುತ್ತೆ ಅಂದರೆ ಸ್ವೀಟ್ ಪೊಟ್ಯಾಟೊ ಇಡೋಕ್ಕಾಗುತ್ತೆ ಅಂದರೆ ಸ್ವೀಟ್ ಪೊಟ್ಯಾಟೊ ಇಡ್ಬೋದು. ಪ್ರತಿದಿನ ಅದು ಇಡೋದು ಆಗುತ್ತೋ ಇಲ್ವೋ ಗೊತ್ತಿಲ್ಲ. ಹಾಗಾಗಿ ನೀವೇನು ಮಾಡ್ಬೋದು ಅಂದರೆ ಒಂದು ಸಣ್ಣ ಪಾತ್ರೆ, ಶುದ್ಧವಾದಂಥ ಒಂದು ಪಾತ್ರೆಯಲ್ಲಿ ಒಂಚೂರು ಬೆಲ್ಲ, ಅಂದರೆ ಒಂದು ಅರ್ಧ ಸ್ಪೂನ್ ಬೆಲ್ಲ, ಒಂದು ಸ್ವಲ್ಪ ನೀರು ಹಾಕಿ, ಶುದ್ಧವಾದಂಥ ನೀರನ್ನು ಹಾಕಿ ದೇವ್ರ ಮುಂದೆ ನೀವು ಇಟ್ಟು ನಿಮ್ಮ ಬೇಡಿಕೆ ಏನಿದೆ ನೀವು ಅದನ್ನು ಹೇಳ್ಕೊಂಡು, ಅಂದರೆ ನೀವು ಯಾವುದಕ್ಕೋಸ್ಕರ ಮಾಡ್ತಿದ್ದೀರಾ ಅನ್ನುವಂಥದ್ದು ದೇವರಲ್ಲಿ ಹೇಳ್ಕೊಂಡು ನಂತರ ನೀವು 108 ಸರಿ ಈ ಮಂತ್ರ ಏನಿದೆ ಅದನ್ನು ನೀವು ಹೇಳಬೇಕಾಗತ್ತೆ. ಹೇಳಿದ ನಂತರ ಅಂದರೆ ಪೂಜೆ ಮುಕ್ತಾಯ ಅಂದರೆ ಒಂದು ದಿನದ ಮುಗೀತು. ಈ ರೀತಿ ನೀವು 21 ಡೇಸ್ ಇಲ್ಲ 48 ಡೇಸ್ ಈ ರೀತಿ ಮಾಡಿ, ಅಂದರೆ ಕೊನೆ ದಿನ ಏನು ಬರುತ್ತೆ, 21ನೇ ದಿನ ಇಲ್ಲ 48ನೇ ದಿನ ಏನು ಬರುತ್ತೆ, ಅವತ್ತು ನೀವು ಎರಡು ದೀಪವನ್ನು ಹಚ್ಚಬೇಕಾಗುತ್ತೆ. ಇದೇ ರೀತಿ ಈ ಮಣ್ಣಿನ ದೀಪ ಏನಿದೆ ಅದೇ ರೀತಿ ಇನ್ನೊಂದು ದೀಪವನ್ನು ನೀವು ತಗೊಂಡು ಅದಕ್ಕೆ ಶುದ್ಧ ನೀರಿನಲ್ಲಿ ತೊಳೆದು ಅರಿಶಿನ ಕುಂಕುಮ ಎಲ್ಲ ಇಟ್ಟು ಹೊಸ ಬತ್ತಿಯನ್ನು ಹಾಕಿ, ಆದರೆ ತುಪ್ಪದ ದೀಪ ಹಚ್ಚಿ ಆದಷ್ಟು ಟ್ರೈ ಮಾಡಿ. ಅಟ್ಲೀಸ್ಟು ಲಾಸ್ಟ್ ದಿನ ಅಂದರೆ ಮುಗಿಯುವಂಥ ದಿನ ಆದ್ರೂ ತುಪ್ಪದ ದೀಪವನ್ನು ತಾಯಿಗೆ ಹಚ್ಚಿ ನಂತರ ನೀವು ನೈವೇದ್ಯಕ್ಕೆ ಆದರೆ ಸಿಹಿಗೆಣಸು ಇಲ್ಲಾಂದರೆ ದಾಳಿಂಬೆ ಹಣ್ಣು, ಇದೆರಡು ತಾಯಿಗೆ ತುಂಬ ಪ್ರಿಯವಾದಂಥ ಒಂದು ನೈವೇದ್ಯ ಅಂತಲೇ ಹೇಳ್ಬೋದು. ನಿಮ್ಮ ಕೈಯೆಲ್ಲ ಅಂದರೆ ಇಡಿ, ಇಲ್ಲಾಂದರೆ ಪ್ರತಿದಿನ ಮಾಡೋ ರೀತಿಯಲ್ಲಿ <clears throat> ಬೆಲ್ಲದ ನೀರನ್ನೇ ಇಟ್ಟು ನೀವು ಅವತ್ತಿನ ಪೂಜೆ ಕೂಡ ಮಾಡ್ಬೋದು. ನಂತರ ಪೂಜೆ ಎಲ್ಲ ಮುಗಿದ ನಂತರ 48 ಡೇಸ್ ಕಂಪ್ಲೀಟ್ ಆಗಿದೆ ಅಂದರೆ 21 ಡೇಸ್ ಕಂಪ್ಲೀಟ್ ಆಗಿದೆ ಅಂತ ಆದಮೇಲೆ ಲಾಸ್ಟ್ ನೀವು ಮಾಡಬೇಕಾಗಿರುವಂಥದ್ದು, ದಾನ ಮಾಡಬೇಕಾಗಿರುವಂಥದ್ದು ಹೆಣ್ಣು ಮಕ್ಕಳಿಗೆ, ಅಂದರೆ ಮದುವೆ ಆಗಿರುವಂಥ ಮಕ್ಕಳಿಗೆ, ಮದುವೆ ಆಗಿರುವಂಥವರಿಗೆ ಒಂದು 10 ರೂಪಾಯಿ ಸುಮ್ಮನೆ ನಿಮ್ಮ ಕೈಯಿಂದ, ನಿಮ್ಮ ಕೈಯಲ್ಲಿ ಏನಾಗುತ್ತೆ, ಒಂದು 10 ರುಪೀಸ್ ಕೊಟ್ಟರು ಸಾಕು. ಇಲ್ಲ ನಿಮಗೆ ಹಣ್ಣು ತರಕಾರಿ ಆ ರೀತಿ ಏನಾದ್ರು ಕೊಡ್ಸೋಕ್ಕಾಗತ್ತೆ ಅಂದರೆ ನಿಮ್ಮ ಕೈಯಲ್ಲಾಗೋದು, ನಿಮ್ಮ ಕೈಯಲ್ಲಿ ಮೀರಿ ಮಾಡು ಅಂತ ಹೇಳ್ತಾ ಇಲ್ಲ, ನಿಮ್ಮ ಕೈಯಲ್ಲಿ ಆಗುವಂಥದ್ದು ಏನಾದ್ರೂ ನೀವು ದಾನ ಕೊಡಬೇಕು. ದಾನ ಕೊಟ್ಟಿದ ನಂತರನೇ ನಿಮ್ಮ ಪೂಜೆ ಏನಿದೆ ಅದು ಮುಕ್ತಾಯ ಆಗುವಂಥದ್ದು, ಅದು ಮುಗ್ದಿದೆ ಅನ್ನುವಂಥ ಅರ್ಥ ಆವಾಗಲೇ ಆಗೋದು. ನಂತರ ನೀವು ಈ ದೀಪ ನೀವು ಮಾಮೂಲಿ ನೀವು ಹಚ್ಚೋಕ್ಕೆ, ಅಂದರೆ ದೀಪ ಹಚ್ಚೋಕ್ಕೆ ಇಟ್ಕೋಬಹುದು. ಹಾಗೆ ಈ 48 ದಿನ ಏನಿದೆ ಅದು ಮುಗಿಯೋಷ್ಟರಲ್ಲಿ ನಿಮಗೆ ಒಂದು ಕ್ಲೂ ಆದರೂ ಸಿಗುತ್ತೆ, ಅಂದರೆ ನಿಮ್ಮ ವಿಷಯ ನಡೆಯುತ್ತೆ ಅನ್ನುವಂಥದ್ದಕ್ಕೆ. ಇಲ್ಲ ಅಂದರೆ ಆ ಒಂದು ಈಗ ಒಂದು ಕೋರ್ಟ್ ಕೇಸ್ ಇರ್ಬೋದು, ಏನಾದರೂ ಇರ್ಬೋದು, ಅಲ್ಲಿಂದ ಒಂದು ಮೆಸೇಜ್ ಬರೋವಂಥದ್ದು ಇರ್ಬೋದು, ಏನಾದರೂ ಒಂದು ಇನ್ಫಾರ್ಮೇಷನ್ ನಿಮಗೆ ಅದ್ರ ಬಗ್ಗೆ ಏನಾದರೂ ಒಂದು ವಿಷಯ ಗೊತ್ತಾಗುವಂಥ ಚಾನ್ಸಸ್ಸು ಆಗುತ್ತೆ. ಕೆಲವರು ಒಬ್ಬರಿಗೆ 48 ದಿನದ ಒಳಗಡೆನೇ ಈ ಒಂದು ವಿಷಯಗಳು ನಡೆದೋಗ್ಬಿಡುತ್ತೆ. ಯಾಕಂದರೆ ಆಲ್ಮೋಸ್ಟ್ ಕೆಲವರಿಗೆ ಸೈಟ್ ತೊಗೊಂಡಿರ್ತಾರೆ, ಮನೆ ಕಟ್ಟೋಕ್ಕಾಗದೆ ಏನಾದರೂ ಒಂದು ಬ್ಲಾಕೇಜ್ ಆಗ್ತಾ ಇರುತ್ತೆ. ಈ ರೀತಿಯಾದಂಥ ಪರಿಹಾರಗಳೆಲ್ಲ ಇದ್ದಾಗ ಏನಾಗುತ್ತೆ, ಅದು 48 ಡೇಸ್ ಇವ್ರು ಮಾಡೋವಂಥ ಟೈಮಲ್ಲೇ ಅವರಿಗೆ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಹಾಗಂತ ನೀವು ಸ್ಟಾಪ್ ಮಾಡೋ ಹಾಗಿಲ್ಲ, ಇದನ್ನು ನೀವು ಕಂಟಿನ್ಯೂ ಮಾಡಿಕೊಂಡು 48 ಡೇಸ್ ಕಂಪ್ಲೀಟ್ ಮಾಡಲೇಬೇಕು. ಹಾಗೆ ಯಾವ ವಿಷಯಕ್ಕೋಸ್ಕರ ನೀವು ಈ ವಿಡಿಯೋ ನೋಡ್ತಿದ್ದೀರಾ ಅದು ನೆರವೇರಲಿ ಅಂತ ವಾರಾಹಿ ತಾಯಿಯಲ್ಲಿ ಪ್ರಾರ್ಥನೆ ಮಾಡ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋವರೆಗೂ ನಮಸ್ಕಾರ.